Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗಾಕಾರ ಲೆಕ್ಕಗಳು ಅಥವಾ ಡಿವಿಷನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಗಣಿತ ಚೆನ್ನಾಗಿ ಕಲಿಬೇಕು ಅಂದರೆ ಮೊದಲು ನಾವು ಸಂಕಲನ, ವ್ಯವಕಲನ, ಭಾಗಾಕಾರ ಹಾಗೆ ಗುಣಾಕಾರ ಹಾಗೆ ಭಾಗಾಕಾರನ ಚೆನ್ನಾಗಿ ಕಲ್ತಿರ್ಬೇಕು. ಅಂದರೆ ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ ಆ್ಯಂಡ್ ಡಿವಿಷನ್ನ ಚೆನ್ನಾಗಿ ಕಲ್ತಿರಬೇಕು. ಹಾಗೆ ಟೇಬಲ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಟೇಬಲ್ಸ್ ಕಲ್ತಿದ್ರೆ ಬೇಗ ಬರ್ಕೋಬೋದು. ಈಗ ನಾವು 693ನ್ನು 3ರಿಂದ ಹೇಗೆ ಭಾಗಿಸೋದು, ಅಂದರೆ 693ನ 3ಯಿಂದ ಹೇಗೆ ಡಿವೈಡ್ ಮಾಡೋದು ನೋಡೋಣ. ಫಸ್ಟು ಮೊದಲನೇ ನಂಬರ್ ತೊಗೋಬೇಕು, 6. 3 ಟೇಬಲ್ಲಿ 6 ಎಲ್ಲಿ ಬರುತ್ತೆ ಅಂತ ನೋಡಬೇಕು. ಇಲ್ಲಿ 6 ಇದೆ. ಸೊ ಎಷ್ಟು? 3 8 6, 3 2 6. ಇಲ್ಲಿ 2ನ ಬರ್ಕೋಬೇಕು. 3 ಎರಡ್ಲಿ 6, ಇಲ್ಲಿ 2ನ್ನು ಬರ್ಕೋಬೇಕು. ನೆಕ್ಸ್ಟ್ ಇದೇ ಕೆಳಗಡೆ ಇದೇ ನೇರವಾಗಿ ಬರಿಬೇಕು 6ನ. ಮತ್ತು ಇದನ್ನು ನಾವು ಸಬ್ಟ್ರ್ಯಾಕ್ಟ್ ಮಾಡಬೇಕು, ಅಂದರೆ ಕಳಿಬೇಕು. 6 ಮೈನಸ್ 6 0. ನೆಕ್ಸ್ಟ್ ಎರಡನೇ ನಂಬರ್ನ ಬರ್ಕೊಳ್ಳೋಣ. ಎರಡನೇ ನಂಬರ್ ಏನಿದೆ? 9, 9. ಈಗ ಇದನ್ನು ಮೂರನೇ ಮಗ್ಗಿಲೆ ಅಂದರೆ ತ್ರೀನೇ ಟೇಬಲ್ಲಿ ಎಲ್ಲಿ ಬರುತ್ತೆ ನೋಡೋಣ. ನೋಡಿ ಇಲ್ಲಿ 3 8 9, 3 3 9, 3ನ ಇಲ್ಲಿ ಬರ್ಕೊಳ್ಳೋಣ. ಇಲ್ಲಿ 9 ಬರಿಬೇಕು. ಮತ್ತೆ ನಾನು ಹೇಳಿದ್ನಲ್ಲ, ಇದನ್ನು ಸಬ್ಟ್ರ್ಯಾಕ್ಟ್ ಮಾಡಬೇಕಂದ್ರೆ ಕಳಿಬೇಕು. 9 ಮೈನಸ್ 9 0. ನೆಕ್ಸ್ಟ್ ಈ ನಂಬರ್ ಉಳಿದಿದೆ, ಇದನ್ನು ನಾವು ಈಗ ಮತ್ತೆ ಕೆಳಗಡೆ ಇಳಿಸ್ಕೊಳ್ಳೋಣ. ಯಾವುದೇ ನಂಬರ್ನು ಬಿಡೋ ಹಾಗಿಲ್ಲ. ಸೊ ಇದನ್ನು ಇಳಿಸ್ಕೊಂಡು ಇಲ್ಲಿ ಬರಿಬೇಕು 3. 3 8 3, 3 1 3. ಸೊ ಆನ್ಸರ್ ಎಷ್ಟು? 231, 231. ನೆಕ್ಸ್ಟ್ 123ನ್ನು 3ರಿಂದ ಹೇಗೆ ಭಾಗಿಸೋದು ನೋಡೋಣ. ಅಂದರೆ 123ನ 3ಯಿಂದ ಹೇಗೆ ಡಿವೈಡ್ ಮಾಡೋದು? ಫಸ್ಟ್ ಒಂದು ನಂಬರ್ನ ತಗೊಳ್ಳೋಣ. ಇದು ಈ ನಂಬರ್ಗಿಂತ ಚಿಕ್ಕದಿದೆ, ಹಾಗಾಗಿ ಎರಡು ನಂಬರ್ನ ತಗೋಬೇಕು. 3 8 12, 3 1 3, 3 2 6. ಈ ಥರ ನೀವು ಟೇಬಲ್ಸ್ನ ಹೇಳ್ಕೊಂಡು ಹೋಗಬೇಕು. 3 3 9, 3 4 12. 4 ಬರಿಬೇಕು, ಇಲ್ಲಿ 12. ಇದನ್ನು ನೆಕ್ಸ್ಟ್ ಏನು ಮಾಡಬೇಕು? ಸಬ್ಟ್ರ್ಯಾಕ್ಟ್ ಮಾಡಬೇಕಂದ್ರೆ ಕಳಿಬೇಕು. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ 12. 3 4 12, 4 ಇಲ್ಲಿ ಬರ್ಕೊಂಡ್ವಿ, 12 ಇಲ್ಲಿ ಬರ್ಕೊಂಡ್ವಿ. ನೆಕ್ಸ್ಟ್ 12 ಮೈನಸ್ 12 0. ನೆಕ್ಸ್ಟ್ ಇಲ್ಲೊಂದು ನಂಬರ್ ಇದೆ, ಇದನ್ನು ನಾವೀಗ